ನಾವೆಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ಟೂತ್ ಪೇಸ್ಟನ್ನು ಯೂಸ್ ಮಾಡ್ತೀವಿ.
ಪೇಸ್ಟಲ್ಲಿ ಸಿಹಿ ಇರುತ್ತೆ, ಸ್ಯಾಕ್ರಿನ್ ಹಾಕಿರ್ತಾರೆ, ಇನ್ಯಾವುದೋ ಒಂದು ಸಿಹಿ ಹಾಕಿರ್ತಾರೆ.
ಕರೆಕ್ಟ್. ಹ್ಮ್ ಹ್ಮ್
ಅದೇ ಫ ಮೊದಲನೇದಾಗಿ ತಪ್ಪು.
ಹೌದು.
ಜೊತೆಗೆ ಅದು ಸಿಹಿ ಇದ್ದು ರುಚಿಯಾಗಿರೋದ್ರಿಂದ ಸಣ್ಣ ಮಕ್ಕಳು ತಿಂದೇ ಬಿಡ್ತಾರೆ.
ಹ್ಮ್ Correct correct correct.
So ಅದರಲ್ಲಿರೋ ಕೆಮಿಕಲ್ಲು ಅಥವಾ ರಾಸಾಯನಿಕಗಳು ನಮ್ಮ ದೇಹಕ್ಕೆ ಮಕ್ಕಳಿಗೆ ಹೋದ್ರಂತೂ ತುಂಬ ಅಪಾಯ.
ಹ್ಮ್
ಮತ್ತು ಎಷ್ಟು ಬಳಸಬೇಕು ಪೇಸ್ಟ್ ಅಂದರೆ ಒಂದು ಪೀನಟ್ ಸೈಜ್ ಅಂತಾರೆ, ಅಂದರೆ ಒಂದು ಬಟಾಣಿಯಷ್ಟು ಮಾತ್ರ ಬಳಸಬೇಕು.
ಓಕೆ. ಹ್ಮ್ ಹ್ಮ್ ಹ್ಮ್
ಆದರೆ ಹೆಚ್ಚಿನವರು ಅದ್ರ ಮೂರರಷ್ಟು ಬಳಸ್ತಾರೆ.
ಓಕೆ.
ಏನಂತಂದರೆ ಇದು ತುಂಬ ಅಪಾಯಕಾರಿ. ಇದರಲ್ಲಿ ಯಾವ್ಯಾವ ಔಷಧಿಗಳಿದೆ ಅಂತ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ನೋಡಿ.
ನೋಡಿ ವೀಕ್ಷಕರೇ, ಯಾವ್ಯಾವ್ದು ಪೇಸ್ಟನ್ನು ಯೂಸ್ ಮಾಡೋದನ್ನ ಬಿಟ್ಬಿಟ್ಟು ಈ ಎಲ್ಲ ಹರ್ಬ್ಸ್ಗಳನ್ನು ಹಾಕಿರುವಂತಹ ಹಲ್ಲಿನ ಪುಡಿಯನ್ನ ನಿಮ್ಮ ಮನೆಯಲ್ಲಿ ಇರಿಸ್ಕೊಳ್ಳಿ,
ಸೊ ನಮ್ಮಲ್ಲಿರುವ ಹಲ್ಲು ಪುಡಿಯನ್ನು ಬಳಸಿದ್ರೆ ಬಾಯಿಯನ್ನು ಕೂಡ ನಿವಾರಣೆ ಆಗುತ್ತೆ.
ನಿವಾರಣೆ ಆಗುತ್ತೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು Heggadde Studio. ನೋಡಿ ವೀಕ್ಷಕರೇ, ಇದು ಏನು ಗೊತ್ತಾ, ಇದು ಇದು Tooth powder. ನಾವೆಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ಟೂತ್ ಪೇಸ್ಟನ್ನು ಯೂಸ್ ಮಾಡ್ತೀವಿ. ಈ ಪೇಸ್ಟನ್ನು ಯೂಸ್ ಮಾಡೋದ್ರಿಂದಾನೇ ದಿನದ ಮೊದಲಿನ ಆರಂಭದ ಗಳಿಗೆಯಿಂದಲೇ ನಾವು ಅನಾರೋಗ್ಯಕ್ಕೆ ನಮ್ಮನ್ನು ತಳ್ಕೊಳ್ತಾ ಇದೀವಿ ಅನ್ನೋದನ್ನ ಈಗಾಗಲೇ ಅನೇಕ ಕಾರ್ಯಕ್ರಮಗಳಲ್ಲಿ ಸಾರಿ ಸಾರಿ ನಾನು ನಿಮಗೆ ಹೇಳಿದ್ದೆ. ಆದರೆ ಅದ್ರ ಬದಲಾಗಿ ಏನು ಯೂಸ್ ಮಾಡೋದು ಹಾಗಾದ್ರೆ ಅಂತ ಸುಮಾರು ಜನ ಕೇಳ್ತಾರೆ. ಅದಕ್ಕೋಸ್ಕರನೇ ಈ ಟೂತ್ ಪೌಡರನ್ನ ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ನೋಡಿ, ಇಲ್ಲಿ ಇಷ್ಟು ಇಂಗ್ರೀಡಿಯೆಂಟ್ಸ್ ಹರ್ಬ್ಸ್ಗಳನ್ನ ಹಾಕಿ ರೆಡಿ ಮಾಡ್ತಾರೆ. ಸೊ ಇದು ನಿಮಗೆ ಬೇರೆ ಎಲ್ಲೂ ಸಿಗೋಕೆ ಸಾಧ್ಯ ಇಲ್ಲ. ನಿಮ್ಗೆ ಏನಾದರೂ ಇದು ಬೇಕು ಅಂದ್ರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತಲ್ಲ, ಅದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿ ಅಥವಾ ಕಾಲ್ ಮಾಡಿ. ಕಾಲ್ಗಿಂತ ವಾಟ್ಸಪ್ ಮಾಡಿದ್ರೆ ಬೆಸ್ಟ್ ಅಂತ ಅನ್ಕೊಂತೀನಿ. ಡಾಕ್ಟ್ರು ಇದ್ರ ಬಗ್ಗೆ ಸವಿಸ್ತಾರವಾದ ಮಾಹಿತಿಯನ್ನ ಕೊಡ್ತಾರೆ. ಇದು ಸಪೋಸ್ ಏನಾದರೂ ನೀವು ನೋಡಿ, ಇದ್ರ ಒಳಗಡೆ ನೋಡಿ, ಇಲ್ಲಿ ನೋಡಿ ಹುಡಿ ಇದೆ. ಇದು ಏನಾದರೂ ನೀವು ಬಾಯಿಗೆ ಹಾಕೊಂಡು ಹಿಂಗೆ ತಿಂದ್ರೂ ಏನೂ ಆಗೋದಿಲ್ಲ. ಅನಾರೋಗ್ಯಕ್ಕಂತೂ ನಾವು ನಮ್ಮನ್ನ ತೊಳ್ಕೊಳ್ಳೋದಿಲ್ಲ. ಇದು ಸಂಪೂರ್ಣ ಆರೋಗ್ಯಯುತವಾಗಿರುತ್ತೆ. ಹಲ್ಲುಗಳಿಗೂ ಕೂಡ ದಂತ ನಿಮಗೆ ಶುಭ್ರವಾಗಿ ಕಾಣೋದಕ್ಕಿರ್ಬೋದು ಅಥವಾ ದಂತದ ಸುತ್ತಮುತ್ತ ಅದರ ಬೆಳವಣಿಗೆ ಕೂಡ ಇದು ಹೆಲ್ಪ್ಫುಲ್ ಆಗುತ್ತೆ. ಏನು ಎತ್ತ ಅಂತ ಹೇಳಿ ಡಾಕ್ಟರ್ ಮುರಳೀಧರ್ ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿ ಕೊಡೋದಕ್ಕೆ ಇಷ್ಟೆಲ್ಲ ರೆಡಿ ಮಾಡಿ ಇಲ್ಲಿ ಕೂತ್ಕೊಂಡಿದ್ದೀವಿ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಇದು ಏನು, ಇದನ್ನ ಯೂಸ್ ಮಾಡಿದ್ರೆ ಏನಾಗುತ್ತೆ, ಇದರಿಂದ ಎಷ್ಟು ಬೆನಿಫಿಟ್ ಇದೆ, ನಮಗೆ ಟೂತ್ ಪೇಸ್ಟ್ ಅನ್ನ ಯೂಸ್ ಮಾಡೋದ್ರಿಂದ ಎಷ್ಟು ನಮಗೆ ತೊಂದರೆ ಇದೆ, ಇದೆಲ್ಲದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ?
ಹಾಂ, ಈಗ ನೋಡಿ, ನಮ್ಮ ಆಯುರ್ವೇದದಲ್ಲಿ ದಿನಚರ್ಯ ಅಂತ ಹೇಳ್ತೀವಿ. ನಾವು ಬೆಳಿಗ್ಗೆ ಎದ್ದಲ್ಲಿಂದ ಏನೇನು ಒಳ್ ಮಾಡಬೇಕು ಅಂತ, ನಮ್ಮ ಆರೋಗ್ಯವಾಗಿರ್ಬೇಕಾದ್ರೆ ದಿನಚರ್ಯ ಏನಿರಬೇಕು, ಋತುಗಳ ತಕ್ಕಂತೆ ನಾವು ಹೇಗೆ ಬದುಕಬೇಕು ಅಂತ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ದಿನಚರ್ಯದಲ್ಲಿ ಬೆಳಿಗ್ಗೆ ನಾವು ಮೊದಲು ಶುರುವಾಗೋದೇ ದಂತಧಾವನ, ಹಲ್ಲುಜ್ಜಬೇಕು ಅಂತ.
ಹೌದು. ಹ್ಮ್ ಹ್ಮ್ <laughs>
ಹಲ್ಲು ಏನಲ್ಲಿ ಉಜ್ತೀವಿ ನಾವು ನೋಡಿ, ನಮ್ಮಲ್ಲಿ ಏನಾಗಿದೆ ಅಂದರೆ ಪ್ರತಿಯೊಬ್ಬರೂ ಕೂಡ ಪೇಸ್ಟ್ ಬಳಸ್ತಾರೆ.
ಹೌದು ಹೌದು.
ಪೇಸ್ಟಲ್ಲಿ ಸಿಹಿ ಇರುತ್ತೆ, ಸ್ಯಾಕ್ರಿನ್ ಹಾಕಿರ್ತಾರೆ, ಇನ್ಯಾವುದೋ ಒಂದು ಸಿಹಿ ಹಾಕಿರ್ತಾರೆ.
ಕರೆಕ್ಟ್. ಹ್ಮ್ ಹ್ಮ್
ಅದೇ ಫ ಮೊದಲನೇದಾಗಿ ತಪ್ಪು.
ಹೌದು.
ಜೊತೆಗೆ ಅದು ಸಿಹಿ ಇದ್ದು ರುಚಿಯಾಗಿರೋದ್ರಿಂದ ಸಣ್ಣ ಮಕ್ಕಳು ತಿಂದೇ ಬಿಡ್ತಾರೆ.
ಹ್ಮ್ ಕರೆಕ್ಟ್ Correct correct.
So ಅದರಲ್ಲಿರೋ ಕೆಮಿಕಲ್ಲು ಅಥವಾ ರಾಸಾಯನಿಕಗಳು ನಮ್ಮ ದೇಹಕ್ಕೆ ಮಕ್ಕಳಿಗೆ ಹೋದ್ರಂತೂ ತುಂಬ ಅಪಾಯ.
ಹ್ಞೂ
ಮತ್ತು ಎಷ್ಟು ಬಳಸಬೇಕು ಪೇಸ್ಟ್ ಅಂದರೆ ಒಂದು ಪೀನಟ್ ಸೈಜ್ ಅಂತಾರೆ, ಅಂದರೆ ಒಂದು ಬಟಾಣಿಯಷ್ಟು ಮಾತ್ರ ಬಳಸಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ
ಆದರೆ ಹೆಚ್ಚಿನವರು ಅದ್ರ ಮೂರಷ್ಟು ಬಳಸ್ತಾರೆ.
ಓಕೆ.
ಬಾಯಿ ಚೆನ್ನಾಗಿ ಸುವಾಸನೆ ಬರಲಿ ಅಂತನೋ ಅಥವಾ ಹಲ್ಲು ಶುಚಿ ಆಗಲಿ ಅಂತನೋ ಇದು ಈ ಥರ ಬಳಸ್ತಾರೆ. ಆದರೆ ಏನಂತಂದರೆ ಇದು ತುಂಬ ಅಪಾಯಕಾರಿ. ಸೊ ನಾವು ನಮಗೆ ಹಲ್ಲು ಉಜ್ಜೋದು ನಮ್ಮ ಮೊದಲೆಲ್ಲ ನೀವು ನೋಡಿರ್ಬೋದು, ಎಷ್ಟೋ ಕಂಪ್ನಿಗಳನ್ನ ಈಗ ಟೂತ್ ಪೌಡ್ರುಗಳಿತ್ತು, ದಂತಧಾವನ ಚೂರ್ಣ ಅಂತಿತ್ತು, ಬೇರೆ ಬೇರೆ ಈ ಇದು ಏನು ಭತ್ತದ ಹೊಟ್ಟನ್ನ ಸುಟ್ಬಿಟ್ಟು ಅದ್ರ ಬೇಸಲ್ಲಿ ಚೂರ್ಣ ಮಾಡಿ ಹಲ್ಲುಜ್ಜಿದ್ರು.
ಹ್ಞೂ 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 ಹೌದು ಹೌದು ಹೌದು. ಹ್ಞೂ ಹ್ಞೂ
ಅವೆಲ್ಲ ಯಾವುದೇ ಹಾಂ ಅದು ಕೆ ಹಿಂದೆಲ್ಲ ಕೆಲವರು ಹಳ್ಳಿಯವರು ಈಗ ಆಕ್ಟಿವೇಟೆಡ್ ಕಾರ್ಬನ್ ಅಂತ ಈಗಲೂ ಮಾಡ್ತಾರೆ ಇದ್ಲು.
ಮಸೀಲಿ ಹಲ್ಲುತ್ತಾ ಇತ್ತು. ಹಾಂ ಹಾಂ, ಇದ್ದಿದ್ದು ಇದ್ದಿದ್ದು ಹೌದು,
ಆದರೆ ಆಯುರ್ವೇದದಲ್ಲಿ ದಂತಧಾವನ ಚೂರ್ಣಗಳು ನಮ್ಮ ಪುಸ್ತಕಗಳಲ್ಲಿ ಬರೆದಿದೆ.
ಕರೆಕ್ಟ್.
ಆ ರೆಫರೆನ್ಸನ್ನು ಇಟ್ಕೊಂಡು ಯಾವುದು ಬೇಕು ನಮ್ಗೆ ಹಲ್ಲುಜ್ಜಕ್ಕೆ ಅಂತ ನೋಡಿ.
ಹ್ಞೂ ಹ್ಞೂ
ಯಾವಾಗಲೂ ಹಲ್ಲುಜ್ಜೋ ಔಷಧಿಗಳು ನಮ್ಮ ಆಯುರ್ವೇದದಲ್ಲಿ ಕಟು ತಿಕ್ತ ಕಷಾಯ ಅಂತೆ, ಖಾರ, ಕಹಿ, ಒಗರು, ಈ ಥರದ ಔಷಧಿಗಳು ನಮ್ಮ ಹಲ್ಲುಜ್ಜೋದಕ್ಕೆ ಬೇಕು.
ಓಕೆ. ಹ್ಞೂ ಓಕೆ.
ಸೊ ಅದು ಎಲ್ಲಿ ಸಿಗುತ್ತೆ, ಯಾವ ಚೂರ್ಣಗಳು ಸಿಗುತ್ತೆ, ಅದರಿಂದ ಉಪಯೋಗ ಏನು?
ಹ್ಞೂ ಹ್ಞೂ ಓಕೆ.
ಅದು ಹಲ್ಲುಜ್ಜೋದ್ರಿಂದ ನಮಗೆ ಹಲ್ಲು ಕ್ಲೀನ್ ಆಗಬೇಕು ಒಂದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಹಲ್ಲಿನಲ್ಲಿ ಈ ಏನು ಕೇರೀಸ್ ಅಂತಾರಲ್ಲ, ದಂತ ಕುಳಿ ಬರಬಾರ್ದು.
ಬರಬಾರ್ದು.
ಆಲ್ರೆಡಿ ಬಂದಿದ್ರೂ ಕೂಡ ಸಣ್ಣ ಪ್ರಮಾಣದಲ್ಲಿ ಅದನ್ನು ಹೋಗಲಾಡಿಸುತ್ತೆ.
ಹ್ಞೂ
ಮತ್ತು ಹಲ್ಲಿನಷ್ಟೇ ನಮಗೆ ಬಹಳ ಮುಖ್ಯ ಒಸಡು. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಹಲ್ಲಿಗಿಂತನೂ ಬಹಳ ಮುಖ್ಯ.
ಹೊಸದು, ಹಾಂ, ಹೌದು,
ಯಾಕಂದರೆ ಒಸಡು ಚೆನ್ನಾಗಿದ್ರೆ ಮಾತ್ರ ಹಲ್ಲು ಗಟ್ಟಿಯಾಗಿರುತ್ತೆ.
ಕರೆಕ್ಟ್.
ಕೆಲವರಿಗೆ ಸ್ಪಾಂಜಿ ಗಮ್ಸ್ ಅಂತಾರೆ, ಒಸಡುಗಳು ಏನು ಇನ್ಫೆಕ್ಷನ್ ಆಗಿಬಿಟ್ಟು ಸ್ಪಾಂಜಿ ಥರ ಆದರೆ ಅದು ಹಲ್ಲುಗಳು ಅಲ್ಲಾಡೋಕ್ಕೆ ಶುರುವಾಗುತ್ತೆ, ಕೆಟ್ಟ ವಾಸನೆ ಬರುತ್ತೆ.
ಹ್ಞೂ
ಆ್ಯಕ್ಚುಲಿ ನೀವು ಹಲ್ಲು ಹುಳುಕಿದ್ರೆ ವಾಸನೆ ಬರಲ್ಲ.
ಕರೆಕ್ಟ್. ಹಾಂ,
ಒಸಡು ಏನಾದರೂ ಅದು ಇನ್ಫೆಕ್ಷನ್ ಆಯಿತು, ಸ್ಪಾಂಜಿ ಗಮ್ಸ್ ಆಯಿತು ಅಂದರೆ ಅಷ್ಟು ದೂರ ಇದ್ದರೆ ಕೂಡ ನಮ್ಮ ಕ್ಲಿನಿಕಲ್ಲಿ ಎಷ್ಟೋ ಜನ ಬರ್ತಾರೆ, ಅಷ್ಟು ಕೆಟ್ಟ ವಾಸನೆ ಬಾಯಿಂದ ಬರುತ್ತೆ, ಅವ್ರಿಗೆ ಮುಜುಗರ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಓಕೆ.
ಆಮೇಲೆ ಮಕ್ಕಳಿಗೆ ಈ ಹಲ್ಲು ಪುಡಿ ಅಕಸ್ಮಾತ್ ಹಲ್ಲುಚಿತ ಅವ್ರು ನುಂಗ್ಬೋದು, ಹೊಟ್ಟೆಗೆ ಹೋಗ್ಬೋದು, ಹೊಟ್ಟೆಗೆ ಹೋದ್ರೂ ಕೂಡ ಏನು ತೊಂದರೆ ಆಗಬಾರ್ದು.
ಹ್ಞೂ ಹ್ಞೂ ತೊಂದರೆ ಆಗೋದು.
ಮತ್ತು ಇನ್ನೊಂದು ಅಂತಂದರೆ ಹಲ್ಲು ಪುಡಿ ಎಷ್ಟು ಪ ಒಳ್ಳೇದಾಗಬೇಕು ಅಂದರೆ ಬಾಯಿ ಹುಣ್ಣು.
ಓಕೆ.
ಎಷ್ಟೋ ಜನಕ್ಕೆ ಈ ಪೇಸ್ಟ್ನಲ್ಲಿರುವ ರಾಸಾಯನಿಕದಿಂದ ಪದೇ ಪದೇ ಬಾಯಿ ಹುಣ್ಣಾಗುತ್ತೆ.
ಹಾಂ,
ಸೊ ನಮ್ಮಲ್ಲಿರುವ ಹಲ್ಲು ಪುಡಿಯನ್ನು ಬಳಸಿದ್ರೆ ಬಾಯಿ ಹುಣ್ಣು ಕೂಡ ನಿವಾರಣೆ ಆಗುತ್ತೆ.
ನಿವಾರಣೆ ಆಗುತ್ತೆ. ಓಕೆ.
ಹಾಗಾಗಿ ಇದರಲ್ಲಿ ಯಾವ್ಯಾವ ಔಷಧಿಗಳಿದೆ ಅಂತ ನಿಮ್ಗೆ ತೋರಿಸ್ತಾ ಹೋಗ್ತೀನಿ ನೋಡಿ.
ಹಾಂ, ಓಕೆ.
ನಮ್ಮಲ್ಲಿ ಬಬುಲ ಅಂತಾರೆ, ಬಬುಲ ಮತ್ತು ಬಕುಳ ರಂಜ ಇವೆರಡು ತೊಗಟೆಗಳು ಇಲ್ಲಿದೆ.
ಹಾಂ, ಓಕೆ. ಹಾಂ,
ಕದಿರ, ಕಾಚುಮರ ಕದಿರ ಇದೆ, ತುಳಸಿ ಇದೆ, ಲವಂಗ ತುಂಬ ಬಾಯಿಗೆ ಒಳ್ಳೆ ಪರಿಮಳವನ್ನು ಕೊಡುತ್ತೆ, ಲವಂಗ ಇದೆ, ಹಿಪ್ಪಲಿ ಇದೆ, ಹಿಪ್ಪಲಿ ಕೂಡ ಶುಚಿ ಶುಚಿ ಮಾಡುತ್ತೆ ಹಿಪ್ಪಲಿ.
ಓಕೆ. ಹ್ಞೂ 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 ಓಕೆ ಓಕೆ. ಹ್ಞೂ ಹ್ಞೂ ಓಕೆ.
ಆಮೇಲೆ ತ್ರಿಫಲ ಇದೆ, ನೆಲ್ಲಿಕಾಯಿ, ಅಳಲೆಕಾಯಿ, ತಾರೆಕಾಯಿ.
ತ್ರಿಫಲ. ಓಕೆ.
ತ್ರಿಫಲವನ್ನು ಬಾಯಿ ಮುಕ್ಕೊಳಿಸೋದ್ರಿಂದ ಒಸಡು ಗಟ್ಟಿಯಾಗುತ್ತೆ, ಆಮೇಲೆ ಬಾಯಿ ಹುಣ್ಣು ನಿವಾರಣೆ ಆಗುತ್ತೆ.
ಹ್ಞೂ
ಹಾಗಾಗಿ ತ್ರಿಫಲ ಸೇರಿಸಿದ್ದೀವಿ.
ಓಕೆ ಓಕೆ.
ದಾಲ್ಚಿನ್ನಿ ಇದೆ.
ಹ್ಞೂ
ಇವೆಲ್ಲ ನಮ್ಮ ಆಯುರ್ವೇದದಲ್ಲಿ ಸ್ವಲ್ಪ ಸುವಾಸನೆಯನ್ನು ಕೊಡುತ್ತೆ ಬಾಯಿಗೆ, ಜೊತೆಗೆ ಬಾಯಿಯ ಸ್ವಚ್ಛತೆಗೂ ಕೂಡ ಹೆಲ್ಪ್ ಮಾಡುತ್ತೆ.
ಓಕೆ ಓಕೆ.
ಜೊತೆಗೆ ಹಿಪ್ಪಲಿ, ದಾಲ್ಚಿನ್ನಿ ಇವೆಲ್ಲ ಸೋಂಕನ್ನು ನಿವಾರಿಸುತ್ತೆ. ಯಾವ್ದಾದ್ರು ಬ್ಯಾ ಇವನ್ನೆಲ್ಲ ಬಾಯಿ ಮುಕ್ಕಳಿಸಿದ್ರೆ, ಹಲ್ಲುಜ್ಜಿದ್ರೆ ಬ್ಯಾಕ್ಟೀರಿಯಾಗಳು ಅಥವಾ ಇನ್ಯಾವುದಾದ್ರು ಸೋಂಕನ್ನು ಅದು ಬರೆದಿದ್ದಂಗೆ ನಿವಾರಿಸುತ್ತೆ.
ಹ್ಞೂ ನಿವಾರಿಸಿ. ಓಕೆ.
ಭದ್ರಮುಷ್ಟಿ ಇದೆ.
ಹ್ಞೂ ಹ್ಞೂ
ಆಮೇಲೆ ಹಲ್ಲು ಕ್ಲೀನಾಗಿ ಪಳಪಳ ಹೊಳಿಬೇಕು ಅಂತಾದರೆ ಸ್ಫಟಿಕ, ಸ್ಫಟಿಕ ಕೇಳಿದ್ರಲ್ಲ, ಸ್ಫಟಿಕದ ಭಸ್ಮ ಇದೆ.
ಹ್ಞೂ ಓಕೆ. ಹೌದು. ಓಕೆ.
ಆಮೇಲೆ ಸೈಂಧವ ಲವಣ ಇದೆ.
ಓಕೆ.
ಲವಣ ಉಪ್ಪು ಕೂಡ ಹಲ್ಲನ್ನು ಅದರ ಲೇಖನ ಗುಣ ಅಂತ ಸ್ಕ್ರೇಪಿಂಗ್ ನೇಚರ್ ಇರುತ್ತೆ.
ಹ್ಞೂ. ಓಕೆ.
ಹಲ್ಲಿ ಮೇಲೆ ಕೂತ್ಕೊಂಡಿರುವ ಈ ಕಲೆಗಳನ್ನು ಉಪ್ಪು, ನೀವು ಉಪ್ಪು ಮತ್ತು ಸ್ಫಟಿಕ ನಿವಾರಿಸುತ್ತೆ.
ಓಕೆ.
ಏನು ಏಲಕ್ಕಿ ಇದೆ.
ಹಾಂ ಹಾಂ.
ಸೊ ಈ ಥರ ಸುಮಾರಷ್ಟು ಔಷಧಿಗಳು.
ಓಕೆ.
ಬೇವಿನ ಎಲೆ ಹಾಕ್ತೀವಿ. ಮತ್ತು ಸುವಾಸನೆಗೋಸ್ಕರ ಪಚ್ಚಕರ್ಪೂರ, ಪಚ್ಚಕರ್ಪೂರ ಸೌ ಸುಗಂಧವನ್ನು ನೀಡುತ್ತೆ, ಒಂಥರ ಆಹ್ಲಾದವನ್ನು ಕೊಡುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ.
ಬೆಳಗ್ಗೆ ಬೆಳಗ್ಗೆ ನಮ್ಗೆ ಒಂಥರ ಮನಸ್ಸು ಖುಷಿಯಾಗಬೇಕು, ಒಳ್ಳೆಯದನ್ನು ನೋಡಬೇಕು, ಒಳ್ಳೆ ಪರಿಮಳ ತೊಗೊಂಡ್ರೆ ಮನಸ್ಸು ಖುಷಿಯಾಗುತ್ತೆ.
ಎಸ್ ಎಸ್. ಹ್ಞೂ ಹ್ಞೂ ಹ್ಞೂ. ಓಕೆ.
ಸೊ ನೆಲ್ಲಿಕಾಯಿ ಇರೋದ್ರಿಂದ ಅದರಲ್ಲಿ ವೈಟಮಿನ್ ಸಿ ಇರುತ್ತೆ.
ಓಕೆ.
ಸೊ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ.
ಹ್ಞೂ ಹ್ಞೂ.
ನಾವು ಅಕಸ್ಮಾತ್ ಹಲ್ಲು ಉಜ್ಜಿ, ಈ ನಾನು ಕೆಲವರಿಗೆ ಹೇಳ್ತೀನಿ, ನಿಮಗೆ ಹಲ್ಲು ನೋವಿದೆ ಅಥವಾ ಒಸಡು ತೊಂದರೆ ಇದೆ ಅಂತಂದರೆ ಹಲ್ಲು ಪುಡಿ ಹಚ್ಚಿ ಬಿಟ್ಬಿಡಿ ಒಂದು ಕಾಲು ಗಂಟೆ, ಜೊತೆ ಜೊತೆಗೆ ಅದು ಹೊಟ್ಟೆಗೆ ಹೋದರೂ ಕೂಡ ಏನು ತೊಂದರೆ ಇಲ್ಲ.
ಓಕೆ. ತೊಂದರೆ ಇಲ್ಲ, ಕೆಮಿಕಲ್ ಅಂತೂ ಅಲ್ಲ.
ಸೊ ಹಾಗೆ ಕೆಮಿಕಲ್ ಇದರಲ್ಲಿ ಝೀರೋ ಕೆಮಿಕಲ್, ಈವನ್ ನಾವು ಪ್ರಿಸರ್ವೇಟಿವ್ಸ್ ಕೂಡ ಹಾಕೋದಿಲ್ಲ.
ಓಕೆ ಓಕೆ.
ಸೊ ಈ powder, tooth and gum powder ನಾನು ಬಹಳಷ್ಟು ಜನಕ್ಕೆ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಹಾಂ.
ನಮ್ಮ ಕ್ಲಿನಿಕಲ್ಲೂ ಬಹಳಷ್ಟು ಜನ ಬಂದು ಸರ್ ಹಲ್ಪುಡಿ ಕೊಡಿ ಅಂತ ತೊಗೊಂಡೋಗ್ತಾರೆ.
ಓಕೆ. ಹ್ಞೂ ಹ್ಞೂ.
ನಾನು ನಾವು ಕೂಡ ಮನೇಲಿ ಇದೇ ಹಲ್ಪುಡಿಯನ್ನು ಬಳಸ್ತೀವಿ.
ಓಕೆ.
ಸೊ ಈ ಹಲ್ಪುಡಿ ಬಳಸೋದ್ರಿಂದ ಒಟ್ಟಾರೆ ಹಲ್ಲು, ಒಸಡು, ಬಾಯಿ ಇವು ಅಷ್ಟು ಆರೋಗ್ಯಕ್ಕೆ ತುಂಬ ಸಹಕಾರಿ ಸಹಕಾರಿಯಾಗುತ್ತೆ.
ಹ್ಞೂ ಹ್ಞೂ. ಓಕೆ. ಎಸ್ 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 ಖಂಡಿತ. ನೋಡಿ ವೀಕ್ಷಕರೇ, ಯಾವ್ಯಾವುದೋ ಪೇಸ್ಟನ್ನು ಯೂಸ್ ಮಾಡೋದನ್ನ ಬಿಟ್ಬಿಟ್ಟು ಈ ಎಲ್ಲ ಹರ್ಬ್ಸ್ಗಳನ್ನು ಹಾಕಿರುವಂತಹ ಹಲ್ಲಿನ ಪುಡಿಯನ್ನು ನಿಮ್ಮ ಮನೆಯಲ್ಲಿ ಇರಿಸ್ಕೊಳ್ಳಿ. ಇದು ಎಷ್ಟು ದಿನ ಬರ್ಬೋದು ಡಾಕ್ಟರ್?
ಓ ಇದು ಒಂದು ಡಬ್ಬಿ ಸಾಧಾರಣ ನನ್ನ ಪ್ರಕಾರ ಇಡೀ ಫ್ಯಾಮಿಲಿಗೆ ಒಂದೂವರೆ ತಿಂಗಳು ಬರ್ಬೋದು.
ಒಂದೂವರೆ ತಿಂಗಳು ಬರುತ್ತೆ ನೋಡಿ.
ಬರುತ್ತೆ.
ಈ ಹೌದು,
ಇಡೀ ನಾಲ್ಕು ಜನ ಮನೇಲಿದ್ದರೆ ಒಂದೂವರೆಯಿಂದ ಎರಡು ತಿಂಗಳವರೆಗೆ ಬಳಸ್ಬೋದು.
ಆರಾಮಾಗಿ ನೀವು ಇದನ್ನು ಬಳಸ್ಬೋದು.
ಇದನ್ನು ಬ್ರಷಲ್ಲಿ ಕೂಡ ಬಳಸ್ಬೋದು, ಅಥವಾ ಬರೀ ಬೆರಳಲ್ಲೇ ಕೂಡ ಹಲ್ಲುಜ್ಬೋದು.
ಹಾಂ ಹಾಂ
ಮತ್ತು ಈ ಚಿಕ್ಕ ಮಕ್ಕಳಿಗೆ ಯಾಕೆ ಅಂದರೆ ಇವೆಲ್ಲ ತೊಳೆದ ಇಂಗ್ರೀಡಿಯೆಂಟು, ಯಾವುದ್ರಲ್ಲೂ ಇದರಲ್ಲಿ ಯಾವುದೇ ಒಂದು ಇಂಪ್ಯೂರಿಟೀಸ್ ಇಲ್ಲ.
ಹಾಂ ಹಾಂ. ಹೌದು.
ಎಲ್ಲ ಇಂಗ್ರೀಡಿಯೆಂಟು ನಾವು ವಾಶ್ ಮಾಡಿ ಡ್ರೈ ಮಾಡಿಬಿಟ್ಟು ಆಮೇಲೆ ಅದನ್ನ ಪೌಡ್ರ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ನಾವು ಪ್ಯಾಕ್ ಮಾಡ್ತೀವಿ.
ಹ್ಞೂ ಹ್ಞೂ. ಓಕೆ.
ಚಿಕ್ಕ ಮಕ್ಕಳುಗಳಿಗೆ ಎರಡೆರಡು ಹಲ್ಲು ಬರುತ್ತಲ್ಲ, ಆ ಸಮಯದಿಂದ ಕೂಡ ಇದನ್ನು ಬಳಸ್ಬೋದು.
ಹೌದು, ಬಳಸ್ಬೋದು.
ಹೌದು ಹೌದು.
ನೋಡಿ ವೀಕ್ಷಕರೇ, ಇನ್ಮೇಲಾದರೂ ಸ್ವಲ್ಪ ಎಚ್ಚೆತ್ಕೊಳ್ಳೋಣ. ನಾವು ಯೂಸ್ ಮಾಡುವಂತಹ ಕೆಮಿಕಲ್ಗಳನ್ನು ಬಿಟ್ಟು, ಅದು ಬೇಕಾದರೆ ಕಡಿಮೆ ರೇಟಿಗೆ ಸಿಗಲಿ, ಆದರೆ ಅದನ್ನು ನಾವು ಯಾವತ್ತೂ ಯೂಸ್ ಮಾಡೋದು ಬೇಡ. ಅದನ್ನು ಬಿಟ್ಟು ಈ ಥರ ಟೂತ್ ಪೌಡ್ರನ್ನು ನಾವು ಯೂಸ್ ಮಾಡೋದಕ್ಕೆ ಇನ್ನಾದರೂ ಒಗ್ಗಿಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಡಾಕ್ಟರ್ಗೆ ತುಂಬ ಧನ್ಯವಾದ. Thank you, thank you so much. ನೋಡಿದಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಇದೇ ರೀತಿಯ ಆರೋಗ್ಯ ವಿಚಾರವಾಗಿ ನಿಮಗೆ ಏನಾದರೂ ಕಾರ್ಯಕ್ರಮಗಳು ಬೇಕು ಅಂತಿದ್ರೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನಿಮಗೆ ಪ್ರತಿದಿನ ಒಂದೊಂದು ವಿಚಾರವಾಗಿ ನಾವು ಮಾಹಿತಿಯನ್ನು ಕೊಡ್ತಾನೆ ಇರ್ತೀವಿ. Stadium Heggadde studio.